ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. Oneindia Kannada ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. Monsoon ನಲ್ಲಿ ಮಕ್ಕಳ ರಕ್ಷಣೆ ಹೇಗೆ? ಈ ಹಣ್ಣು ತಿಂದ್ರೆ ಕೆಮ್ಮು ಜ್ವರ ಹತ್ರನೂ ಸುಳಿಯಲ್ಲ. ಯಾವ ಹಣ್ಣದು ಹೇಳ್ತೀನಿ ಕೇಳಿ. ಮಳೆಗಾಲ ಬಂದ್ರೆ ಆಹಾರದ ಬಗ್ಗೆ ತುಂಬಾನೇ ಜಾಗೃತರಾಗಿರ್ಬೇಕು. ಅದ್ರಲ್ಲೂ ಮಕ್ಕಳ ಊಟದ ವಿಷಯದಲ್ಲಂತೂ ರೋಗ ರುಜಿನ ಶಕ್ತಿ ತಡೆಯುವಂತಹ ಆಹಾರ ಕೊಡೋಕೆ ನಾವು ಮುಂದಾಗ್ತೀವಿ. ಹೀಗಾಗಿ ಈ ಪದಾರ್ಥವನ್ನ ಈ ಸಮಯದಲ್ಲಿ ಸೇವಿಸೋದು ಬೆಸ್ಟ್ ಅಂತೆ. ಯಾವ ಪದಾರ್ಥ ಅದು ನಿಮ್ಗೆ ಮುಂದಕ್ಕೆ ಗೊತ್ತಾಗತ್ತೆ. ಈ ಸಮಯದಲ್ಲಿ ಹೆಚ್ಚಾಗುವ ಇನ್ಫೆಕ್ಷನ್ ರೋಗಗಳ ವಿರುದ್ಧ ಹೋರಾಡಬೇಕು ಅಂದ್ರೆ ಆಹಾರದಲ್ಲಿ Vitamin C ಹೆಚ್ಚಿರುವಂತೆ ನೋಡ್ಕೋಬೇಕು ಅಂತ ಹೇಳ್ತಾರೆ. ಭಾರತೀಯ ವಿಜ್ಞಾನ ಸಂಸ್ಥೆಯ ಬೆಂಗಳೂರು ಸಂಶೋಧಕರು ಕೂಡ ಇದನ್ನೇ ಹೇಳೋದು. ಇನ್ನು Vitamin C ರೋಗ ನಿರೋಧಕ ಶಕ್ತಿ ಹೊಂದಿದೆ. ಇದರಲ್ಲಿ ರೋಗಾಣುಗಳನ್ನ ಕೊಲ್ಲುವ ಸಾಮರ್ಥ್ಯ ಅಧಿಕ. ದಿನಕ್ಕೆ ಕನಿಷ್ಠ ಅಂದ್ರೂ ಐನೂರು ಎಂಜಿ Vitamin C ಸೇವಿಸಿದ್ರೆ ದೇಹದಲ್ಲಿ ಜ್ವರ, ಶೀತ, ಕೆಮ್ಮಿನಂತಹ ರೋಗದ ವಿರುದ್ಧ ಹೋರಾಡುತ್ತೆ ಅಂತ ಹೇಳ್ತಾರೆ. ಇದರಿಂದ Monsoon ಸಮಯದಲ್ಲಿ ಆರೋಗ್ಯವಾಗಿರಬಹುದು ಅಂತ ಕೂಡ ಹೇಳ್ತಾರೆ. ಸೊ ಪ್ರತಿದಿನ ಆದಷ್ಟು ನಿಮ್ಮ ದೇಹಕ್ಕೆ ಮೋಸಂಬಿ ಅಥವಾ ಕಿತ್ತಳೆ ಹಣ್ಣು ಹಾಗೆ ನಿಂಬೆ ರಸ ಯಾವುದೋ ಒಂದು ರೂಪದಲ್ಲಿ ದೇಹಕ್ಕೆ ಸೇರ್ತಾ ಇರ್ಬೇಕು. ಇದನ್ನ ಸೇವಿಸೋದ್ರಿಂದ ನಿಮ್ಮ ದೇಹಕ್ಕೆ ಶಕ್ತಿನೂ ಇರತ್ತೆ, ಹಾಗೆ ರೋಗಾಣುಗಳ ವಿರುದ್ಧ ಹೋರಾಡೋಕು ಸಾಮರ್ಥ್ಯ ಬರುತ್ತೆ. ಜೊತೆಗೆ Vitamin C ಇರೋದ್ರಿಂದ ಮಳೆಗಾಲದಲ್ಲೂ ಕೂಡ ನಿಮ್ಗೆ ಯಾವುದೇ ಒಂದು ರೋಗಗಳು ಅಂಟ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಸೊ ಗೊತ್ತಾಯ್ತಲ್ಲ, ಇನ್ ಮುಂದಕ್ಕೆ ಮೋಸಂಬಿ, ಕಿತ್ಲೆ ಹಣ್ಣು ಹಾಗೆ ನಿಂಬೆ ರಸ ಯಾವುದೋ ಒಂದು ರೂಪದಲ್ಲಿ ದೇಹಕ್ಕೆ ಸೇರಿಸ್ತಾ ಇರಿ, ಆಗ ನಿಮ್ಗೆ ಒಳ್ಳೇದು. ಸೊ ಮತ್ತಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. And ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ.